ನಮಸ್ಕಾರ ಎಲ್ರಿಗೂ. ಮಗಂದು ಮೊದಲನೇ ದಿನ ಬೇಸಿಗೆ ರಜೆ ಸ್ಟಾರ್ಟ್ ಆಯಿತು.
ಅವರೇ, ಇವತ್ತು ಎಕ್ಸಾಮ್ ಲಾಸ್ಟ್, ಅದಕ್ಕೆ ಚಕ್ಕ ಆಡ್ತಿದೀವಿ.
ಹ್ಞೂ, ಹಾಡು.
ವಚ್ಚಿ ಧೋನಿ.
ಹ್ಞೂ, ಹಾಡು.
ವಚ್ಚಿ ಓ.
ಚಕ್ಕ, ಎರಡು ಚಕ್ಕ, ಎರಡು ಚಕ್ಕ.
ಧೋನಿ.
ಧೋನಿ.
ಛೀ.
ಸ್ಕೂಲ್ನಾಗ ಏನೇನು ಮಾಡಿದ್ರಿ ಇವತ್ತು? ಸ್ಕೂಲ್ನಾಗ ಏನೇನು ಮಾಡಿದ್ರಿ?
ಸ್ಕೂಲ್ನಾಗ ಎಕ್ಸಾಮ್ ಬರ್ಸಿದ್ರು, ಪಾರ್ಟಿ ಮಾಡಿದ್ವಿ ಲಾಸ್ಟ್ ಡೇ ಅಂತ.
ಏನೇನು ಒಯ್ದಿದ್ರಿ ಎಲ್ಲರೂ?
ಎಲ್ಲರೂ ಸ್ನ್ಯಾಕ್ಸ್ ತಗೊಂಡ್ಬಂದಿದ್ರು.
ಮತ್ತು?
Snacks, juice, chips.
ಹ್ಞೂ, ಮತ್ತು?
ಮತ್ತೆ?
ಎಂಟು ಚಕ್ಕ, ಎಂಟು ಚಕ್ಕ ತೀನಿ. ಚಕ್ಕ ಕಾಯಿ ಹತ್ತ, ಎಂಟು ತೀನಿ. ಹ್ಞೂ, ಎಕ್ಸಾಮ್ ಹೆಂಗೆ ಬರ್ದಿ?
ಚಂದ ಬರ್ದೆ.
ಔಟ್ ಆಫ್ ಔಟಾ?
ಹ್ಞೂ, ಧೋನಿ.
ನೀ ಹೇಳಿದ್ದೆಲ್ಲ ಮಾಡ್ಸೀನಿಲ್ಲ ನಾನು ಪಪ್ಪನ ಕಡೆ? ಕೇಬಲ್ ಹಾಕ್ಸೀನಿ. ಮತ್ತು ಚಕ್ಕ ತೇದಿಟ್ಟೀನಿ. ಹ್ಞೂ, ಮತ್ತೇನು ಮಾಡ್ಬೇಕಿತ್ತು?
ಮತ್ತೇನು ಮಾಡ್ಬೇಕಿತ್ತು ಏನದ?
ಹ್ಞೂ, ನೀವು ಒಂದು ಸ್ವಲ್ಪ ಚಕ್ಕ ಆಡಿ ಟ್ಯೂಷನ್ ಟೈಮಿಗೆ ಬರ್ಕೋತ ಕುತ್ಕೋಬೇಕು. ಆಮೇಲೆ ಮತ್ತೆ ಸಾಯಂಕಾಲ 6 ಗಂಟೆಗೆ ಆಟ ಆಡಕ್ಕೆ ಹೋಗೋದು. ದಿನ ಒಂದೊಂದು ಒಂದೊಂದು ಹೊಸ ಗೇಮ್ ಕಲಿಸ್ತೀನಂತ ನಿನಗೆ ರಜದಾಗ. ಹ್ಞೂ, ಊರಿಗೆ ಹೋಗೋಣ ನಾನು, ಇಲ್ಲೇ ಇರೋಣ?
ಇಲ್ಲೇ ಇರೋ.
ಇಲ್ಲೇ ಇರೋಣ. ಮತ್ತು ಊರಿಗೆ ಬಾ ಅಂದ್ರೆ ರಾಜಮಾಮನ ಕರೆಸ್ತೀನಿ. ಹೊಕ್ಕಿನಂದಿ ಅಂದ್ರೆ ಒಬ್ಬನ ಹೋಗ್ಬೇಕಾದ್ರೆ ಏನು ಮಾಡ್ತಿ?
ಧಾರಾಳ ಇಲ್ಲೇ ಇರ್ತೀನಿ.
ಇರ್ತೀಯ ಇಲ್ಲೇ? ಅಲ್ಲಿ ಹೋದ್ರು ಅಕ್ಕ ಓದ್ಸೋಕ್ಕೆ ಬರೆಸ್ತಾಳ, ಓದಿಸ್ತಾಳ. ಇಲ್ಲೇ ಬರಿತೀನಿ ಅಂದ್ರೆ ಇಲ್ಲಿ ಬರೋದು ಓದು, ಅಲ್ಲಿ ಬರಿತೀನಿ ಅಂದ್ರೆ ಅಲ್ಲಿ ಬರೋದು ಓದು.
ಧೋನಿ, ಧೋನಿ, ಧೋನಿ.
ಹ್ಞೂ,
ಕಡ್ದದ ಕೈ ಸಿಗುತ್ತೆ ನಿಂಗೆ.
ಧೋನಿಗೆ ಹೋಗ್ಲಿ, ಧೋನಿಗೆ ಹೋಗ್ಲಿ.
ಥು.
ಆಪ. ಹೆಂಗೆ ಊರಿಗೆ ಹೋಗ್ತೇವಲ್ಲ? ಹ್ಞೂ.
ಇಟ್ಟು ಇದು ಮಾಡ್ಬೋದಾ?
ಹ್ಞೂ, ಏನು? ಏನು? ಇವಾಗ 20 ತನಕ ಟೇಬಲ್ಸ್ ಬರ್ತಾವಿಲ್ಲ, ಈ ರಜೆ ಅನ್ನೋದ್ರ 30 ಬರ್ಬೇಕು. ಹ್ಞೂ, ಆಮೇಲೆ ಮತ್ತೇನು?
ಎಂಟು.
ವಾ, ವಚ್ಚಿ ನೋಡಲ್ಲಿ. ಹ್ಞೂ, ಕೊಡು ಚಕ್ಕ. ಸುಳ್ಳು ಹೇಳ್ಬಾರ್ದು. ಹ್ಞೂ, ಏನೇನು ಮಾಡಿದ್ರಪ್ಪ ಸ್ಕೂಲ್?
ಏನು?
ಹ್ಞೂ.
ಪಾರ್ಟಿ ಮಾಡಿದ್ವಿ, ಎಕ್ಸಾಮ್ ಬರೆದ್ವಿ.
ಕ್ವಶನ್ಸ್ ಹೆಂಗಿದ್ದು?
ಈಸಿ ಇತ್ತು.
ಈ ಸಲ ಸೆಕೆಂಡ್ ಸ್ಟ್ಯಾಂಡರ್ಡ್ ನೀನ ಫಸ್ಟಾ?
ಹ್ಞೂ.
ಹ್ಞೂ ಹ್ಞೂ.
ಎಂಟು ಕಾಲಮ್.
ಎಂಟು ಯಾಕೆ? ಅದೊಂದು ಕೊಡಕ್ಕೆ ಗಿಡಕ್ಕೆ ಬರಲ್ಲ.
ಬರ್ಬೋದು, ಯಾಕೆ ಬರಲ್ಲ?
ಎಂಟು ವಿಚ್ಚಿಗೆ ಹಣ್ಣು. ಯಾರು ರಜಕ್ಕೆ ಹೋಕ್ಕಾರ, ಯಾರು ಟ್ಯೂಷನ್ ಕ್ಲಾಸಿಗೆ ಹೋಕ್ಕಾರ, ಏನೇನು ಮಾಡ್ತಾರಂತ ವೆಕೇಶನ್ನಾಗ ಫ್ರೆಂಡ್ಸ್?
ಏನು?
ಹ್ಞೂ.
ಏನು ಮಾಡಲ್ಲ.
ಮತ್ತು ರಜದಾಗ ಏನು ಮಾಡ್ತಾರ?
ಬಚ್ಚಿ.
ಹ್ಞೂ.
ಏನು ಮಾಡ್ಬೇಕು?
ಮತ್ತು ಕೇಳಿಲ್ಲನು, ಟ್ಯೂಷನ್ಗೆ ಯಾರು ಹೊಕ್ಕಿರಿ, ನಿಮ್ಮ ಅಜ್ಜಿ ಊರಿಗೆ ಯಾರು ಹೊಕ್ಕಿರಿ ಅಂತ ಕೇಳಿಲ್ಲ ನೀನು?
ಹ್ಞೂ.
ಅವರು ನಿನಗೆ ಕೇಳಿಲ್ಲ?
ಅಮ್ಮಿ, ಅವ್ರು ಬೇರೆ ಬೇರೆ, ನಾನು ಬೇರೆ, ಮಾತಾಡ್ಸಕ್ಕಾಗಲ್ಲ.
ಕ್ಲಾಸಲ್ಲಿ? ಹಾಂ.
ಅಪ್ಪ ಮತ್ತೆ ಕಡ್ದು ಬರ್ತಾ ಅದಕ್ಕೆ.
ಅಲ್ಲ, ಕ್ಲಾಸಲ್ಲಿನೂ ಮಾತಾಡಲಿಲ್ಲ? ಮತ್ತು ಲಾಸ್ಟ್ ಡೇ ಅಂದ್ರೆ ಏನೂ ಮಾತಾಡಲಿಲ್ಲನು? ನಾವೇನು ಮಾಡ್ತಿದ್ವಿ ಗೊತ್ತನ? ಎಕ್ಸಾಮ್ ಮುಗೀತಂದ್ರೆ
ಹಾಲ್ ಟಿಕೆಟ್ ಕಿತ್ತೊಯ್ಯೋದು.
ನಮಗೆ ಹಾಲ್ ಟಿಕೆಟ ಕೊಡ್ತಿದ್ದಿಲ್ಲ ಅವರು. ಹಾಲ್ ಟಿಕೆಟ್ ಅದು ಏನೂ ಇರ್ತಿದ್ದಿಲ್ಲ. ಟೈಮ್ ಟೇಬಲ್ ಬರೆಸ್ತಿದ್ರು, ನಾವೇ ಒಂದು ಹಾಳೆ ಬರ್ಕೋತಿದ್ವಿ.
ಮೂರು ಹಣ್ಣು ಅದಾವ, ಒಳ್ಳೇದೈತಪ್ಪ.
ಒಮ್ಮೆ ಎಕ್ಸಾಮ್ ಮುಗಿತ ಸ್ಕೂಲ್ ರಜೆ, ಒಮ್ಮೆ ಏಪ್ರಿಲ 10ನೇ ತಾರೀಕಿಗೆ ಹೋಗಿ ರಿಸಲ್ಟ್ ಬರ್ಸ್ಕೊಂಡು ಬಂದ್ಬಿಡ್ತಿದ್ವಿ. ಚಂದ ಇತ್ತಿಲ್ಲ ನಮ್ಮದೇ?
ತೀನಿ ತಿನಿಗೊಮ್ಮೆ ಗೊತ್ತ ಬಿಡು.
ಹಾಂ.
ಯಾರೆಲ್ಲ ಅವ್ರ ಅಮ್ಮ ಅಪ್ಪನ ಜೊತೆ ಚಕ್ಕ ಆಡಿದ್ದೀರಾ, ಯಾರು ಅಮ್ಮ ಅಮ್ಮ ಮಗ ಗೆದ್ದಿದ್ದೀರಾ, ಒಂದು ಕಮೆಂಟ್ ಮಾಡ್ರಿ.
ನಾ ಗೆದ್ರ?
ನಾ ಗೆದ್ರೆ, ನೀನೇನು ಗೆದ್ರೆ ನಾನೇನು?
ಅಮ್ಮ ಗೆದ್ರೆ ಕಮೆಂಟ್ ಮಾಡ್ರಿ.
ಅಮ್ಮ ಗೆದ್ರೆ ಕಮೆಂಟ್ ಮಾಡ್ರಿ. ಇದು ಮಗ ಗೆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ.
<laughs> Very good. ಸುಳ್ಳು ಹೇಳ್ಬೇಡಪ್ಪ, ನೀ ಕಡ್ದಿಲ್ಲ.
ಕಡ್ದೆ.
ಇಲ್ಲ ಇಲ್ಲ ಇಲ್ಲ, ನಿನ್ ಹಣಕ್ಕೆ ಸಿಕ್ಕಿಲ್ಲ.
ಯಾವಾಗ ಕಡ್ದೀನಿ?
ನೀನ್ ಇಲ್ಲಿದ್ದೆ.
ಹ್ಞೂ.
ಅದು ನಾ ಇಲ್ಲಿದ್ದೆ.
ಹ್ಞೂ.
ಚಕ್ಕ ತಗೊಂಡು ಇಲ್ಲಿ ಕಡ್ದಿದ್ದೆ.
ಹಾಂ, ಇಲ್ಲಪ್ಪ.
ಓ.
ಓಹೋ.
ಓ.
ಓಹೋ, ಸುಳ್ಳು ಹೇಳ ಗೇಮ್ ಆಡಬಾರ್ದು.
ಇದೊಂದು ಮುಚ್ಚಿ.
ಯಾಕೆ ನಾ ಎಲ್ಲರೂ ಬಿಡ್ತೀನಿ <laughs> ಒಚ್ಚಿ ಕಟ್ಟಿ. ಧೋನಿಗೆ ಹೋದ ಕೈ ಮತ್ತೊಂದು ಧೋನಿಗೆ ಹೋಗಿ.
<laughs>
ಅಯ್ಯ, ಅದೇನು ಸೋಲು ಗೆಲುವು ಆಟದಾಗ, ಹಂಗೇನಿಲ್ಲ.